ಮಾತೆ ಮರಿಯಮ್ಮನವರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಧ್ಯಾನಿಸುವ ವಿಚಾರ ಕರ್ನಾಟಕದ ವೇಲಾಂಗಣಿ ಅಥವಾ ಹರಿಹರದ ಆರೋಗ್ಯ ಮಾತೆ. ಸುಮಾರು ಇನ್ನೂರ ಐವತ್ತು ವರ್ಷಗಳ ಇತಿಹಾಸವಿದೆ ಹರಿಹರದ ಆರೋಗ್ಯ ಮಾತೆಗೆ. ಹದಿನೆಂಟನೆಯ ಶತಮಾನದಿಂದ ಈ ಭಕ್ತಿ ಆಚರಣೆ ನಮ್ಮಲ್ಲಿ ಜಾರಿಯಲ್ಲಿದೆ. ಆತ ಬಡ ಬ್ರಾಹ್ಮಣ. ಆತನ ಕುಟುಂಬವು ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿತ್ತು. ತನ್ನ ಬಡತನದಲ್ಲೇ ತನ್ನ ದಿನನಿತ್ಯದ ಕಾರ್ಯಗಳನ್ನು ಪೂರೈಸುತ್ತಾ ಜೀವನ ಹೇಗೋ ಸಾಗಿತ್ತು. ಅಂದೊಂದು ದಿನ ಆತ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಲು ಹೋಗಿದ್ದ. ನೀರಿನ ರಭಸಕ್ಕೆ ಸಿಲುಕಿ ಇನ್ನೇನು ಸಾಯುವ ಗಳಿಗೆ. ಆಗ ಅವನ ಕಣ್ಣಿಗೆ ಕಂಡದ್ದು ಒಂದು ಕಟ್ಟಿಗೆಯ ತುಂಡು. ಆ ಕಟ್ಟಿಗೆಯ ತುಂಡು ಏನೆಂದು ನೋಡುವುದಾದರೆ ಅದೊಂದು ಸ್ವರೂಪವಾಗಿತ್ತು. ಈ ಬಡ ಬ್ರಾಹ್ಮಣ ಅದನ್ನು ಹಿಡಿದುಕೊಳ್ಳುತ್ತಾನೆ. ಆ ಕಟ್ಟಿಗೆಯ ತುಂಡು ತನ್ನ ಜೀವನವನ್ನು ಉಳಿಸಿತು ಎಂದು ಆ ಸ್ವರೂಪವನ್ನು ತನ್ನ ಮನೆಗೆ ತಂದುಕೊಂಡು ಬರುತ್ತಾನೆ. ಮನೆಗೆ ತಂದುಕೊಂಡ ಬಂದ ಮೇಲೆ ಆ ಒಂದು ಸ್ವರೂಪದಿಂದ ಹತ್ತು ಹಲವಾರು ಅದ್ಭುತಗಳನ್ನು ಅವನು ಅನುಭವಿಸುತ್ತಾನೆ. ಕ್ಷಯ ರೋಗದಿಂದ ಬಳಲುತ್ತಿದ್ದ ಅವನ ಹೆಂಡತಿ ಸಂಪೂರ್ಣವಾಗಿ ಗುಣಮುಖಳಾಗುತ್ತಾಳೆ. ಪಾರ್ಶ್ವವಾಯುವಿಂದ ಬಳಲುತ್ತಿದ್ದ ಆತನ ಮಗು ಸಂಪೂರ್ಣವಾಗಿ ಗುಣವಾಗುತ್ತದೆ. ಅವನ ಮನೆಯಲ್ಲಿ ಅದ್ಭುತಗಳು ನಡೆಯುತ್ತಲೇ ಇದ್ದವು. ಪ್ರಿಯ ಸಹೋದರ ಸಹೋದರಿಯರೇ, ಆ ಬಡ ಬ್ರಾಹ್ಮಣ ಹೆಂಡತಿ ಮತ್ತು ಮಕ್ಕಳಿಗೆ ವಿಶೇಷ ರೀತಿಯ ಸ್ವಸ್ಥತೆ ಪಡೆದದ್ದನ್ನು, ಶಾಂತಿ ಸಮಾಧಾನವನ್ನು ಅವರು ಪಡೆದದ್ದನ್ನು ಆ ಮನೆಯಲ್ಲಿ ಮಾತ್ರವಲ್ಲ, ಮನೆಯ ಸುತ್ತಮುತ್ತಲಿರುವ ಜನರಿಗೆ ಈ ವಿಚಾರ ತಿಳಿಯುತ್ತದೆ. ಅಂದಿನಿಂದ ಆತ ಹಾಗೂ ಅವನ ಮನೆಯವರು, ಸುತ್ತಮುತ್ತಲಿನ ಎಲ್ಲ ಜನರು ಈ ಸ್ವರೂಪವನ್ನು ಒಂದು ದೇವಿಯ ರೀತಿಯಾಗಿ ಸ್ವೀಕರಿಸುತ್ತಾರೆ. ಕಾಲಕ್ರಮೇಣ ಆ ಸ್ವರೂಪವನ್ನು ಹರನ ತಾಯಿ ಅಥವಾ ದೇವರ ತಾಯಿ, ಹರಿಹರದ ತಾಯಿ, ಆರೋಗ್ಯ ಮಾತೆ ಎಂದು ಮುಂತಾದ ಹೆಸರುಗಳಿಂದ ಕರೆಯತೊಡಗುತ್ತಾರೆ, ಹೊಗಳಲು ಆರಂಭಿಸುತ್ತಾರೆ. ಕ್ರಿಸ್ತಶಕ ಹದಿನೆಂಟುನೂರ ಎಂಬತ್ಮೂರರಲ್ಲಿ ಹರಿಹರದ ಆರೋಗ್ಯ ಮಾತೆಗೆ ಒಂದು ಪ್ರಾರ್ಥನಾ ಆಲಯವನ್ನು ಕಟ್ಟಲಾಯಿತು. ಅಂದಿನಿಂದ ಇಂದಿನವರೆಗೆ ಭಾರತದ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಈ ಪುಣ್ಯ ಕ್ಷೇತ್ರಕ್ಕೆ ಬರುತ್ತಾರೆ. ಅವರ ವಿಶ್ವಾಸ ಏನೆಂಬುದು ನೋಡುವುದಾದರೆ, ಹರಿಹರದ ಆರೋಗ್ಯ ಮಾತೆ ನಮ್ಮ ಪ್ರಾರ್ಥನೆಗಳನ್ನು ಆಲಿಸುತ್ತಾರೆ. ನಮ್ಮ ನಂಬಿಕೆಗೆ ಭರವಸೆಗೆ ತಕ್ಕಂತೆ ಆ ತಾಯಿ ಎಂದಿಗೂ ನಮ್ಮನ್ನು ಕೈ ಬಿಡುವುದಿಲ್ಲ ಎಂಬ ವಿಶ್ವಾಸ ಅವರಲ್ಲಿದೆ.
ಪ್ರಿಯ ಸಹೋದರ ಸಹೋದರಿಯರೇ, ಪ್ರತಿ ವರ್ಷ ಸಾವಿರಾರು ಯಾತ್ರಿಕರು ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಡುವುದು ಮಾತ್ರವಲ್ಲ, ಬೇರೆಯವರನ್ನೂ ಕೂಡ ಕರೆತರುತ್ತಾರೆ. ಈ ತಾಯಿ ಯಾವ ಧರ್ಮ ಜಾತಿ ಇಲ್ಲದೆ ನಂಬಿ ಬರುವ ಎಲ್ಲ ಭಕ್ತಾದಿಗಳ ಪ್ರಾರ್ಥನೆಗಳನ್ನು ಆಲಿಸುತ್ತಾರೆ, ಅವರ ಹರಕೆ ಪ್ರಾರ್ಥನೆಗಳನ್ನು ಈಡೇರಿಸುತ್ತಾರೆ. ಆದ್ದರಿಂದ ಈ ಹರಿಹರದ ಆರೋಗ್ಯ ಮಾತೆಯಲ್ಲಿ ಓ ನಮ್ಮ ಪ್ರೀತಿಯ ತಾಯಿಯೇ ಎನ್ನುತ್ತಾ ನಮ್ಮ ಪ್ರಾರ್ಥನೆಗಳನ್ನ, ಕೋರಿಕೆಗಳನ್ನ ನಾವು ಸಮರ್ಪಿಸೋಣ. ಅಷ್ಟು ಮಾತ್ರವಲ್ಲ, ಮಾತೆ ಮರಿಯ ನಮ್ಮನ್ನು ತಮ್ಮ ಮಗ ಯೇಸುವಿನ ಬಳಿಗೆ ನಮ್ಮನ್ನು ಕರೆದೊಯ್ಯುತ್ತಾರೆ ಎಂಬ ವಿಶ್ವಾಸ ನಮ್ಮಲ್ಲಿರಬೇಕು. ಬನ್ನಿ, ನಾವು ಕೂಡ ನಮ್ಮ ಪ್ರಾರ್ಥನೆ ಕೋರಿಕೆಗಳನ್ನ ಹರಿಹರದ ಆರೋಗ್ಯ ಮಾತೆಗೆ ಸಮರ್ಪಿಸಿ ಪ್ರಾರ್ಥಿಸೋಣ. ಪ್ರಿಯರೇ, ಈ ಒಂದು ಪುಣ್ಯಕ್ಷೇತ್ರವನ್ನ ಎರಡು ಸಾವಿರದ ಹತ್ತೊಂಬತ್ತೊಂಬತ್ತರಲ್ಲಿ ಕಿರು ಬಸಿಲಿಕ ಅಂತಸ್ತಿಗೆ ಏರಿಸಲಾಗಿದೆ. ಕಾರಣ ಇಷ್ಟೇ, ಇಲ್ಲಿ ನಡೆಯುತ್ತಿರುವ ಸಾವಿರಾರು ಅದ್ಭುತ ಕಾರ್ಯಗಳು. ಈ ಅದ್ಭುತ ಕಾರ್ಯಗಳನ್ನ ನಾವು ಕೂಡ ಅನುಭವಿಸೋಣ. ಈ ಅದ್ಭುತ ಕಾರ್ಯಗಳ ಬಗ್ಗೆ ಇತರರಲ್ಲಿ ನಾವು ಹೇಳಿಕೊಳ್ಳೋಣ. ಆ ಹರಿಹರದ ತಾಯಿ ನಮ್ಮನ್ನೆಂದಿಗೂ ಕೈ ಬಿಡುವುದಿಲ್ಲ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.